Basavaraj Horatti ರಾಜೀನಾಮೆ ಪತ್ರ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಿ ಮಾಡದ ರಾಜೀನಾಮೆ ಪತ್ರವನ್ನ ವೈರಲ್ ಮಾಡಿದ್ದಾರೆ. ರಾಜೀನಾಮೆ ಕೊಡುವ ನಿರ್ಧಾರ ಮಾಡಿದ್ದು ನಿಜ, ಇನ್ನು ಆಪ್ತರು ದುಡುಕಿನ ನಿರ್ಧಾರ ಬೇಡ ಅಂತ ಹೇಳ್ತಿದ್ದಾರೆ. ಯಾರೋ ಸಹಿ ಮಾಡದ ರಾಜೀನಾಮೆ ಪತ್ರವನ್ನ ವೈರಲ್ ಮಾಡಿದ್ದಾರೆ. ಕೆಲವರ ನಡವಳಿಕೆ ನನ್ನ ಮನಸ್ಸಿಗೆ ಸಮಾಧಾನವಾಗಿಲ್ಲ, ಹೀಗಾಗಿ ರಾಜೀನಾಮೆ ಕೊಡುವಂತಹ ನಿರ್ಧಾರ ಮಾಡಿದ್ದು ನಿಜವೇ, ಆದರೆ ಆಪ್ತರು ದುಡುಕಿನ ನಿರ್ಧಾರ ತೆಗೆದುಕೊಳ್ಬೇಡಿ ಅಂತ ಹೇಳ್ತಿದ್ದಾರೆ ಅಂತ ಇದೇ ಸಂದರ್ಭದಲ್ಲಿ ಬಸವರಾಜ್ ಹೊರಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಟೈಪಿಸ್ಟಿಗೆ ಹೇಳಿದ್ದೆ, ಡ್ರಾಫ್ಟ್ ಹೇಳಿದ್ದೆ. ಅವ ಟೈಪ್ ಹೊಡೆದು ನಾನು ಲೆಟ್ರ್ ಕೊಟ್ಟ. ಕೊಟ್ಟ ನಂತರ ನಾನು ಅದನ್ನು ಸಹಿ ಮಾಡೋಕ್ಕೆ ನಮ್ಮ ಬೆಂಗಳೂರು ಮನೆಯಲ್ಲಿ ಇಟ್ಕೊಂಡಿದ್ದೆ ನನ್ನ ಕಬರ್ಡ್ನಲ್ಲಿ. ಅದು ಸಹಿ ಮಾಡಿ ನನ್ನ ಕಡೆ ಇಟ್ಕೊಂಡಿದ್ದೆ ಅದನ್ನು. ಅದು ಅವಾಗ ಏನು ನಾ ಹಿಂಗೆ ಮಾಡ್ದೆ ಅಂದ್ಕೊಂಡೆ ಸ್ವಲ್ಪ ಮಾನಸಿಕ ಅವಂಗೆ ಎಲ್ಲ ನಾ ಎಲ್ಲ ನಮ್ಮ ಸ್ಟಾಫ್ನವ್ರನ್ನ ಭಾಳ ಚಲೋ ನೋಡ್ಕೊಂಡಿರ್ತೀನಲ್ಲ, ಅವ್ನಿಗೆ ಇದಾಗಿ ಯಾರೋ ನಮ್ಮ ಪಿ ಎಸ್ ಯಾರೋ ಯಾರಿಗೋ ಕೊಟ್ಟಾನ. ಕೊಟ್ಟ ನಂತರ ಅದನ್ನು ಅವರೆಲ್ಲ ಬಂದರು ನನ್ನ ಕಡೆ, ಸರ್ ಕೈ ಮುಗಿತೀರಿ ಸಹಿ ಮಾಡಬೇಡ್ರಿ ಅಂತಂದರು. ಸಹಿ ಮಾಡಿದಂಥ ಇದ್ರಾಗ ನಾನು ನಮ್ಮ ಕಬರ್ಡ್ನಾಗ ಇಟ್ಕೊಂಡಿದ್ದೆ. ಎಲ್ಲ ಭಾಳ ಆಯ್ತು ಅಂತ ನಿನ್ನೆ ಇಲ್ಲಿ ಅರ್ಜೆಂಟ್ ಬರಬೇಕಾಗಿತ್ತು. ನಾನು ಬಂದೆ. ಆ ಡೇಟು ಮೂವತ್ತೊಂದು ಅಂತ ಹಾಕಿದ್ದೆ, ಇಪ್ಪತ್ತೊಂದು ಹಾಕಿದ್ದೆ. ಹಾಗಾಗಿ ಭಾಳ ಮಂದಿ ಇವತ್ತೆಲ್ಲ ಇದಾದ ನಂತರ ನನಗೂ ಕೇಳಿದ್ರು. ನಿನ್ನೆಯೂ ಅದು ಲೆಟರು ನಿನ್ನೆ ಬೆಂಗಳೂರಾಗ ಎಲ್ಲರ ಕಡೆ ಹೋಗ್ಬಿಟ್ಟಿದೆ. ಅದು ಭಾಳ ಮಂದಿ ಕೇಳಿದ್ರು ನಿನ್ನೆ. ನಾನೇನು ತೀರ್ಮಾನ ಮಾಡಲಿ ಮಾಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.